ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೆಪ್ಟೆಂಬರ್ ಮಂತ್ನ ಮೇಷ ರಾಶಿಯವರ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೋನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ, ಸೊ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಪರ್ಸ್ನಲ್ ರೀಡಿಂಗ್ ಚಾರ್ಜಸ್ 2000 ರುಪೀಸ್ ಇದೆ, ಅಂದರೆ 2000 ಇದೆ. ಇನ್ ಕೇಸ್ ಎಮರ್ಜೆನ್ಸಿ ನಿಮಗೆ ರೀಡಿಂಗ್ ಬೇಕೇ ಆಗಿದ್ದರೆ ಕಮೆಂಟ್ ಮಾಡಿ, ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ. ಸೊ ಇಲ್ಲ ಅಂದರೆ ಬೇಡ ಅಂತ ನಾನು ಹೇಳ್ತೀನಿ. ಸೊ ಮೇಷರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ 3 ಆಫ್ ಸಾರ್ಡ್ಸ್ ಬಂದಿದೆ, ಸೆಕೆಂಡ್ ಕಾರ್ಡ್ 2 ಆಫ್ ಕಪ್ಸ್ ಬಂದಿದೆ. ನೋಡಿ, ಆಲ್ರೆಡಿ ಬ್ರೇಕಪ್ ಆಗಿದೆ ಸಡನ್ನಾಗಿ ಅಂತ 3 ಆಫ್ ಸಾರ್ಡ್ಸ್ ಹೇಳ್ತಾ ಇದೆ. ನಿಮಗೂ ಅದರ್ ಪರ್ಸನ್ಗೂ they want you back ಅಂತಲೂ ಕಾರ್ಡ್ ಹೇಳ್ತಾ ಇದೆ. ಥರ್ಡ್ ಕಾರ್ಡ್ ನನಗೆ 7 ಆಫ್ ಪೆಂಟಿಕಲ್ಸ್ ಬಂದಿದೆ, ಫೋರ್ತ್ ಕಾರ್ಡ್ 8 ಆಫ್ ಪೆಂಟಿಕಲ್ಸ್ ಬಂದಿದೆ. ಕೆಲವ್ರಿಗೆ ಬ್ರೇಕಪ್ ಆಗಿಲ್ಲ ಅಂತ ಅಂದ್ಕೊಳ್ಳಿ, ಅದರ್ ಪರ್ಸನ್ ಅವ್ರ ಬಿಹೇವಿಯರಲ್ಲಿ ನಿಮ್ಗೆ ಅರ್ಥ ಆಗ್ತಿರ್ಬೋದು, ತುಂಬ ಡಿಸ್ಟೆನ್ಸ್ಡ್ ವೇಯಲ್ಲಿ ತುಂಬ ದೂರ ಆಗಿದ್ದೀನಿ, ನಿಮ್ಮ ಹತ್ರನೂ ಇದ್ದರೂ ಕೂಡ ದೂರ ಇದ್ದಾರೆ ಅಂತ ಹೇಳ್ಬೋದು. ಮೇ ಬಿ ನೀವು ತುಂಬ ಮೆಸೇಜಸ್ನ ಟೆಕ್ಸ್ಟ್ನ ಕಳಿಸಿದ್ರು ಅವರು ರೆಸ್ಪಾನ್ಸ್ ಮಾಡದೇ ಇರ್ಬೋದು, ಅಥವಾ ನೀವು ಮಾಡ್ತಾ ಇಲ್ವೋ, ವಾಯ್ಸ್ ವರ್ಸ ರೀಡಿಂಗ್ ಇದು. ಸೊ ನೀವು ಎಷ್ಟೇ ಕಾಲ್ ಮಾಡಿದರೂ ಪಿಕಪ್ ಮಾಡ್ತಾ, ಮೇ ಬಿ ಬ್ಲಾಕ್ ಮಾಡಿರ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಫಿಫ್ತ್ ನನಗೆ 4 ಆಫ್ ಕಪ್ಸ್ ಬಂದಿದೆ, ಸಿಕ್ಸ್ತ್ ನನಗೆ 9 ಆಫ್ ಕಪ್ಸ್ ಬಂದಿದೆ. ಇನ್ the sense ಹೇಳಬೇಕಂದ್ರೆ 4 ಆಫ್ ಕಪ್ಸ್ ಮತ್ತು 9 ಆಫ್ ಕಪ್ಸ್ ಯಾವ ಥರ ಕಾರ್ಡ್ ಅಂದರೆ, ನೀವು ಅದರ್ ಪರ್ಸನು ತುಂಬ ಸೀಕ್ರೆಟ್ಸ್ನ ಮೇಂಟೈನ್ ಮಾಡ್ತೀರಾ ಅಂತ ಹೇಳ್ಬೋದು. ತುಂಬ ವಿಷಯಗಳಿದೆ ನಿಮ್ಮ ಹತ್ರ ಹಿಡನ್ ಆಗಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಲೈಕ್ ಸೆವೆಂತ್ ನನಗೆ 5 ಆಫ್ ಕಪ್ಸ್ ಮತ್ತು ಏಯ್ತ್ ನನಗೆ 10 ಆಫ್ ಸೋರ್ಡ್ಸ್ ಬಂದಿದೆ. ಮೇ ಬಿ ಯಾರ ಹತ್ರ ಅಡ್ವೈಸ್ ತೊಗೊಳ್ಳೋದು, ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ, ಇಬ್ಬರು ಜೊತೆಗಿದ್ದರೂ ಕೂಡ ತುಂಬಾ ಏನೋ ಡಿಸ್ಟರ್ಬ್ಡ್ ಎನರ್ಜಿ ಇದೆ, ಡಿಸ್ಟೆನ್ಸ್ಡ್ ಫೀಲ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ತಾಯಿ ಹತ್ರ ಸಲಹೆನ ತೊಗೊಳ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಏನು ಹೇಳ್ತೀವಿ ಅಂದರೆ, ನಮ್ಮ ತಾಯಿಗಿಂತಲೂ ಯಾರು ಗುಡ್ ಅಡ್ವೈಸ್ ಕೊಡೋಕ್ಕೆ ಸಾಧ್ಯ ನಮಗೆ? ಏನು ಹೇಳ್ತೀವಿ, ಸ್ವಾರ್ಥನೇ ಇಲ್ಲದೆ ನಿಮಗೆ ಒಂದು ಹಾದಿ ತೋರಿಸೋದು ಯಾರು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಕೆಲವ್ರಿಗೆ ಪದೇ ಪದೇ ಮಾಡೋ ಮಿಸ್ಟೇಕ್ ಕಾಮನ್ ಮಿಸ್ಟೇಕ್ ಥರ ಇರುತ್ತೆ ಕೆಲವರಿಗೆ. ಆ ಥರ ಮಿಸ್ಟೇಕ್ಸ್ ಮೇಲೆ ಮಿಸ್ಟೇಕ್ಸ್ ನೀವು ಅದರ್ ಪರ್ಸನು ಮಾಡ್ತಾ ಇದ್ದೀರಾ. ಸೊ ಅದರ್ ಪರ್ಸನ್ ಅಂದರೆ ಲಾಸ್ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಷ್ಟೇ ಪೇನಲ್ಲಿದ್ದರು ಮೇಷರಾಶಿಯವರು, ಕೆಲವರು ತುಂಬ ಪೇನಲ್ಲಿದ್ದೀರಾ, ಸೊ ಬ್ರೇಕಪ್ ಆಗೋಗಿದೆ, ಅದರ್ ಪರ್ಸನ್ ಬರ್ತಾನೇ ಇಲ್ಲ, ನಾವು ಒಂದಾಗಿರ್ತೀವ ಏನು ಸೊ ಅಂತ ಅನಿಸಿದರೆ let go ಮಾಡಿ ಅಂತ ಹೇಳ್ತಾ ಇದೆ ಕಾರ್ಡ್ಸು. Let go, ಹೋಗಲಿ ಬಿಡಿ, ಅವ್ರು ಹಾಗೇ ಖುಷಿಯಾಗಿದ್ದರೆ ಬಿಟ್ಬಿಡಿ, ನೀವು ಖುಷಿಯಾಗಿರಿ, ನಿಮ್ಮ ಖುಷಿನ ನೀವು ನೋಡ್ಕೊಳ್ಳಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ.
ಮೇ ಬಿ ಅದರ್ ಪರ್ಸನ್ಸ್ ಯಾರಾದರೂ ಮೇಷ ರಾಶಿಯವ್ರ ರೀಡಿಂಗ್ ನೋಡ್ತಾ ಇದ್ದರೆ, ಸೊ ಓಕೆ, ಮಿಸ್ಟೇಕ್ಸ್ ಆಗಿದೆ, ಮಿಸ್ಟೇಕ್ಸ್ನ ಅವ್ರು ಒಪ್ಕೊಳ್ತಾ ಇದ್ದರು ಕೂಡ ಅವ್ರಿಗೆ ತುಂಬ ರಿಗ್ರೆಟ್ ಇದೆ, ನಾನು ಮಾಡಬಾರ್ದಾಗಿತ್ತು, ಅದನ್ನು ಮಾಡಿದೆ, ಹೇಳಬಾರ್ದಾಗಿತ್ತು ಹೇಳಿದೆ, ಜಗಳ ಆಡಬಾರ್ದಿತ್ತು ಆಡಿದೆ, ಸೊ ಏನೋ ಸಪ್ರೇಷನ್ ಆಗೋಯ್ತು ಅಂತ ಎಷ್ಟೇ ಸಾರಿ ಕೇಳಿ ಎಷ್ಟೇ ಪ್ಯಾಚಪ್ ಮಾಡ್ಕೊಳ್ತೀನಿ ಅಂದರೂ ಅದರ್ ಪರ್ಸನ್ ನೀವು ರೆಡಿ ಇಲ್ಲ ಜೊತೆಗಿರೋಕ್ಕೆ ಅಂತಂದರೆ ಸೊ your loss ಅಂತ ಹೇಳ್ತೀನಿ. ಸಮ್ಟೈಮ್ಸ್ ನೋಡಿ, ಎಲ್ಲದಕ್ಕೂ ಸೆಕೆಂಡ್ ಚಾನ್ಸ್ ಅಂತ ಇರುತ್ತೆ. ಕೆಲವ್ರು ಹೇಳ್ಬೋದು ಸೆಕೆಂಡಾ ಥರ್ಡಾ ಫೋರ್ತಾ ಎಷ್ಟು ಚಾನ್ಸ್ ಕೊಟ್ಟಿದ್ದೀನಿ, ಸೊ what ಅಂತ ಕೇಳ್ತೀನಿ. ಖುಷಿಯಾಗಿರೋದಕ್ಕೆ ಎಷ್ಟು ಚಾನ್ಸ್ ಕೊಟ್ಟರೆ ಏನು ಅಂತ ಹೇಳ್ತೀನಿ. ಇನ್ ಕೇಸ್ ಇವ್ರನ್ನ ಬಿಟ್ಟಿರೋಕೆ ನಿಮ್ಗೆ ಆಗ್ತಾ ಇದೆಯಾ, ಮರೀತಾ ಇದ್ದೀರಾ, ನೀವು ಮೂವ್ ಆನ್ ಆಗಿದ್ದೀರಾ ಅಂತ ನಿಮ್ಮ ಮನಸ್ಸಿಗೆ ನೀವು ಕೇಳ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿಗೆ ಅಂತ ನಾನು ಹೇಳ್ತೀನಿ. ನೋಡಿ, ಇಲ್ಲಿ ಫೋರ್ ಆಫ್ ಕಪ್ಸ್ ಇರೋದ್ರಿಂದ ಟ್ರ್ಯಾಪ್ಡ್ ಅಂತ ಹೇಳ್ತೀನಿ ನಾನು. ಸೊ ಸಮ್ಟೈಮ್ಸ್ ಏನಾಗುತ್ತೆ, ನಮ್ಮ ಥಾಟ್ಸಲ್ಲಿ ನಾವು ಟ್ರ್ಯಾಪ್ ಆಗ್ತೀವಿ. ಸೊ ಒಂದು ಸರ್ಕಲ್ ಕ್ರಿಯೇಟ್ ಆಗುತ್ತೆ. ರಿಯಾಲಿಟಿ ಏನಂದರೆ ಎವ್ರಿಥಿಂಗ್ is crystal clear. ಕೆಲವ್ರಿಗೆ ಎಲ್ಲನೂ ಕ್ಲಿಯರಾಗಿ ಕಾಣಿಸ್ತಾ ಇರುತ್ತೆ. ಸೊ ಬೋತ್ ಆಫ್ you ಇಬ್ರಿಗೂ ಹೇಳ್ತಾ ಇದ್ದೀನಿ, ತೊಗೊಳೋಕೆ ರೆಡಿ ಇರಲ್ಲ ನೀವು, ಜೊತೆಗಿದ್ದರೆ ಹ್ಯಾಪಿ ಟುಗೆದರ್ ಅಂತ ಹೇಳುತ್ತೆ. ಬಟ್ ಏನೋ ಗೊತ್ತಿಲ್ಲ, ಕ್ಲಿಯರ್ the air ಅಂತ ಹೇಳ್ತೀನಿ. ಏನೋ ಕಾನ್ಫ್ಲಿಕ್ಟ್ಸ್ ಇರಲಿ, ಏನೇ ಜಗಳ ಇರಲಿ, ಅದನ್ನು ಮಾತಾಡಿಕೊಂಡು ಕಮ್ಯುನಿಕೇಟ್ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಸೊ ಕ್ಲಿಯರಾಗಿ ಹೇಳೋದಾದರೆ ಒನ್ ಆಫ್ ದೆಮ್ ಇನ್ನೊಂದು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದಕ್ಕೆ people involved in your surroundings ಅಂತ ಹೇಳುತ್ತೆ. ಮೇ ಬಿ ನಿಮ್ಮ ಮನೆಯವ್ರು ಇರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಇರ್ಬೋದು, ನಿಮ್ಮ ಸರೌಂಡಿಂಗ್ ಇದ್ದಾರೆ. ಸೊ ಇನ್ನೊಂದು ಮದುವೆನಾದರೂ ಆಗು, ಅಥವಾ ಪ್ಯಾಚಪ್ ಆದರೂ ಮಾಡ್ಕೊ, ಜೊತೆಗಾದರೂ ಇರಿ, ಅಥವಾ ಮೂವ್ ಆನ್ ಆಗಿರಿ. ಅವರು ಹೇಳೋದು ಕರೆಕ್ಟಾಗೇ ಇದೆ. ಒಂದು ಮೂವ್ ಆನ್ ಆಗಿ, ಇಲ್ಲಾಂದರೆ ಹಳೆ ವ್ಯಕ್ತಿ ಜೊತೆ ಪ್ಯಾಚಪ್ ಆಗಿ ಅಂತ ನಾನು ಹೇಳ್ತೀನಿ. ಎರಡೂ ಇಲ್ಲ ಅಂದರೆ waste of life, waste of time ಅಂತ ನಾನು ಹೇಳ್ತೀನಿ. Thank you.